ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ನಾನು ರಾತ್ರಿ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇವತ್ತು ಸ್ವಲ್ಪ ಚಿಕನ್ ಮಾಡೋಣ ಅಂತಂದು, ನಿತಿನ್ ಯಾಕೋ ಸ್ವಲ್ಪ ಚಿಕನ್ ತಿನ್ಬೇಕು ಅನಿಸ್ತಾ ಇತ್ತಮ್ಮ ನನಗೆ, ಚಿಕನ್ ಫ್ರೈ ಮಾಡಿಕೊಡು ಗ್ರೇವಿ ಅಂತ ಅಂದ. ಅದಕ್ಕೋಸ್ಕರ ಒಂದು ಒಂದೂವರೆ ಕೆ ಜಿಯಷ್ಟು ತರಿಸೀನಿ. ಎಲ್ರಿಗೂ ಒಂದೇ ಟೈಮ್ಗೆ ಆಗುತ್ತೆ, ಆ ಮನೆಗೂ ಈ ಮನೆಗೂ. ಜಾಸ್ತಿ ಜಾಸ್ತಿ ಏನು ತಿನ್ನಲ್ಲ ಹೇಳ್ರಿ ನಾವು. ಹಾಗಾಗಿ ಅಲ್ಲಿ ಜಾಸ್ತಿ ಮಾಡಬೇಡ, ಬೆಳಿಗ್ಗೆ ಆದರೆ ಶುಕ್ರವಾರ, ಸಾರಿ ಬೆಳಗ್ಗೆ ಆದರೆ ಗುರುವಾರ, ಇನ್ನು ನೀನು ಮನೇಲಿ ಇಟ್ಕೊಳ್ಳಲ್ಲ ಅಂತಂದೇಳಿ ಹೇಳಿದ್ರು. ಅದಕ್ಕೋಸ್ಕರ ಒನ್ ಟೈಮ್ಗಷ್ಟೇ ತಂದು ಈಗ ಒಂದೂವರೆ ಕೆ ಜಿಯಷ್ಟು ಮಾಡ್ತಾಯಿದ್ದೀನಿ. ಲಾಸ್ಯ ನೋಡಿ ಅಳ್ತಾ ಇದ್ದಾಳೆ ಆಗ್ಲೇ, ಏನು ಮೊಬೈಲ್ ಬೇಕಂತೆ. ನಮ್ಮಪ್ಪ ಮೊಬೈಲ್ ಕೊಟ್ಟಿದ್ರೆ ಅದನ್ನು ಇಸ್ಕೊಬಿಟ್ಟಿದ್ದಾರೆ ವಾಪಸ್ಸು. ಅದಕ್ಕೆ ಈಗ ನನಗೆ ಮೊಬೈಲ್ ಬೇಕು ಅಂತ ಅಳ್ತಾ ಇದ್ದಾರೆ. ಅವ್ರ ಅಮ್ಮ ಎತ್ಕೊಂಡು ಬಂದಿದ್ಲು. ಮತ್ತು ಊಟ ಮಾಡ್ಕೊಂಡು ಹೋಗಿವಂತೆ, ಅಳಬೇಡ ಸುಮ್ಮನೆ ಇರು ಅಂತ ನಾನು ಏನು ಮುತ್ಸಿದ್ರು ಅವಳಂತೂ ರಾಜಿ ಆಗ್ತಾ ಇಲ್ಲ, ಒಂದಾಗ್ತಾ ಇಲ್ಲ. ಸುಮ್ಮನೆ ಅಳ್ತಾನೆ ಅವಳೆ, ನನಗೆ ಬೇಕು ಬೇಕು ಅಂತ. ಅದು ಚೆನ್ನಾಗಿ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀವಿ, ಮೊಬೈಲ್ ಕೊಡೋದು ಇಲ್ಲ ಚಿಂಟು ಟಿ ವಿ ಇಟ್ಕೊಡೋದು, ಈ ರೀತಿ ಟಿ ವಿಲಿ ಅವಳು ಬೇಕಾಗಿರೋದೇ ಬೇಕು. ಈ ನಡುವೆ ಅಂತೂ ತುಂಬ ಹಠ ಮಾಡ್ತಾಳೆ, ಜಾಸ್ತಿ ಹೇಳಿರೋ ಮಾತೇ ಕೇಳಲ್ಲ. ಹಾಗೆ ಒಂದು ಸ್ವಲ್ಪ ಮೊನ್ನೆ ಒಬ್ಬರು ಸಿಸ್ಟರ್ ನನಗೆ ಕಾಮೆಂಟ್ ಮಾಡಿದರು, ನಿಮ್ಮ ಸೊಸೆ ನಿಮ್ಮ ರೀತಿಯೇ ಇದ್ದಾರೆ ನೋಡೋದಕ್ಕೆ, ಇಡೋದು ಇದು ಲಾಸ್ಯ ನಿನ್ನ ನಿಮ್ಮ ರೀತಿಯೇ ಇರೋದು ಅಂತಂದು ಹೇಳಿದ್ರು. ಹೌದು, ಸ್ವಲ್ಪ ನನ್ನ ಹೋಲಿಕೆನೇ ಅವಳದು. ಯಾಕೆಂದರೆ ಅವರಪ್ಪ, ನಾನು ಮತ್ತು ಲಾಸ್ಯ ನಾವೆಲ್ಲರೂ ಒಂದೇ ಹೋಲಿಕೆ ಥರ ಬರ್ತೀವಿ. ಅದಕ್ಕೋಸ್ಕರ ನನ್ನನ್ನು ಕ ಅವ್ರು ಅವಳು ನೋಡಿದ್ರೆ ನನ್ನನ್ನು ನೋಡ್ದಂಗೆ ಆಗುತ್ತೆ ಸ್ವಲ್ಪ ಜನಕ್ಕೆ. ಅವರಪ್ಪನ ಥರನೇ ಇರೋದು, ಅವರಪ್ಪ ನಾನು ಒಂದೇ ರೀತಿಯೇ ಬರ್ತೀವಿ, ಅದಕ್ಕೋಸ್ಕರ. ಇನ್ನು ನನ್ನ ಚಿಕ್ಕ ತಮ್ಮ ಬೇರೆ ಆಗಲೇ ನಮ್ಮ ಅಮ್ಮನ ಥರ. ಸೊ ಹಂಗಾಗಿ ನಮ್ಮ ಮೂವರ ಹೋಲಿಕೆ ಒಂದೇ ರೀತಿಯೇ ಇರುತ್ತೆ. ನಾನು ಅಳಿನೋ ಹೋಲಿಕೆನೂ ಹಂಗೆ ಬರುತ್ತೆ ನಮ್ಮ ರೀತಿಯೇ. ಲಾಸ್ಯ ಬಂದುಬಿಟ್ಟು ನನ್ನ ಸೊಸೆ, ಎಲ್ರಿಗೂ ಗೊತ್ತಿರುತ್ತೆ, ಹೊಸಬ್ರಿಗೆ ಗೊತ್ತಿರಲ್ಲ. ಹಂಗಾಗಿ ಒಬ್ಬರು ನಿಮ್ಮ ಮಗಳು ನಿಮ್ಮ ಥರನೇ ಇದ್ದಾಳೆ, ಸ್ವಲ್ಪ ಕಲರ್ ಡಲ್ ಇದ್ದಾಳೆ ಅಂತಂದು ಹೇಳಿದ್ರಿ. ಅದಕ್ಕೋಸ್ಕರ ನನ್ನ ತಮ್ಮನ ಮಗಳು, ನನಗಿಬ್ಬರು ಗಂಡು ಮಕ್ಕಳೇ, ಆದ್ರೂ ಅವಳು ಮಗಳಿಗಿಂತಲೂ ಏನು ಕಡಿಮೆ ಇಲ್ಲ ಹೇಳ್ರಿ. ತುಂಬ ಇಷ್ಟಪಡ್ತೀವಿ ನಾವು, ಅವಳಿಗೂ ಅಷ್ಟೇ, ನಾವೆಲ್ಲರೂ ಇರಬೇಕು. ನಾವೆರಡೂ ಮನೆಯಲ್ಲಿ ಒಂಥರ ಮುದ್ದಿನ ಮಗಳು ಅಂತಂದು ಹೇಳ್ಬೋದು, ಅಷ್ಟು ಚೆನ್ನಾಗಿ ಸಾಕ್ತಾ ಇದ್ದೀವಿ ನಾವೆಲ್ಲರೂ. ಇರೋದೊಬ್ಬಳೇ ಮಗಳು, ಎರಡು ಮನೆಗೂ ಒಂದೇ ಹೆಣ್ಣುಡುಗಿ. ಸೊ ಹಂಗಾಗಿ ಈಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದು ಚಿಕನ್ ತರೋದಕ್ಕೂ ಮುಂಚೆನೆ. ಮತ್ತು ಇದು ಗ್ರೇವಿ ಬೇಗ ಆಗುತ್ತೆ, ಸಾಂಬಾರು ಇದೆಲ್ಲ ಸ್ವಲ್ಪ ಲೇಟ್ ಅನ್ನಿಸ್ಬೋದು. ಇದಂದರೆ ಒಂದು ಹಾಫ್ ಆನ್ ಅವರ್, ಒಂದು ಮುಕ್ಕಾಲು ಗಂಟೆಗೆ ಆಗೋಗ್ಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ಈರುಳ್ಳಿನೂ ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಚಿಕನ್ನ ತೊಳೆದು ಇಟ್ಕೊಂಡಿದ್ದೆ ನಾನು ಒಂದು ಬೌಲ್ಗೆ, ಅದಕ್ಕೆ ಚಿಕನ್ ಹಾಕ್ತಾಯಿದ್ದೀನಿ. ಈಗ ಇದ್ರ ಜೊತೆಗೆ ಸ್ವಲ್ಪ ಉಪ್ಪು, ಅರಿಶಿನದ ಪುಡಿ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಇದು ಚೆನ್ನಾಗಿ ಒಂಥರ ನೀಚ್ ಸ್ಮೆಲ್ ಆ ಥರ ಏನಾದರೂ ಇದ್ದರೆ ಹೊರಟೋಗ್ಬಿಡುತ್ತೆ. ಉಪ್ಪು ನಾವು ಅರಿಶಿನದ ಪುಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಆ ಥರ ಸ್ಮೆಲ್ಲು ಏನೂ ಬರಲ್ಲ. ಆ ರೀತಿ ಮಾಡ್ಕೊಂಡು ತಿಂದಿದ್ದಾಯಿತು ನೈಟ್. ಇನ್ನೇನು ವೀಡಿಯೋ ಶೂಟ್ ಮಾಡಿಲ್ಲ, ಕರೆಂಟ್ ಹೊರಟೋಯ್ತು. ಹಾಗೆ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟ್ ಆ ರೀತಿ ಮಾಡ್ಕೊಂಡು ತಿಂದ್ವಲ್ಲ, ಸೊ ಬೆಳಿಗ್ಗೆ ಬಂದುಬಿಟ್ಟು ನನ್ನ ಫ್ರೆಂಡು, ನನ್ನ ಕ್ಲಾಸ್ಮೇಟ್ ಹುಡುಗ ಓಬುಡ್ರಾಜ್ ಅಂತಂದು ಹೇಳ್ಬಿಟ್ಟು, ಸೊ ಅವ್ರದ್ದು ಹೊಸದು ಅದು ಮನೆದು ಬಾಗಿಲಿಡ್ತಾವ್ರೆ, ಬಾಗಿಲು ಪೂಜೆ ಇವತ್ತು ಇಟ್ಟಿದ್ದಾರೆ ಆಲ್ರೆಡಿ ನಾವು ಬರೋ ಅಷ್ಟರಲ್ಲಿ. ಹಂಗಾಗಿ ನೈಟೇ ಹೇಳಿದರು, ಅದಕ್ಕೆ ಇನ್ನು ಬೆಳಿಗ್ಗೆನೇ ಹಂಗೆ ಹೋಗೋದು ಹೆಂಗೆ, ನೈಟು ಚಿಕನ್ ಎಲ್ಲ ತಿಂದಿದ್ದೀವಿ ಅಂತಂದು ಹೇಳ್ಬಿಟ್ಟು ಸ್ನಾನ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಬೇಗ ರೆಡಿಯಾಗಿ ಮನೆ ಕೆಲಸದ ಸ್ವಲ್ಪ ಇನ್ನೂ ಅರ್ಧಂಬರ್ಧ ಮುಗಿಸಿ ಕಾ ಒಂದು ಮೆಸೇಜ್ ಹಾಕಿ ಇಲ್ಲ ಒಂದು ಕಾಲ್ ಮಾಡು ಬರ್ತೀವಿ ಅಂತ ಹೇಳಿದ್ವಿ, ನಮ್ಮ ಮನೆಯವ್ರು ಹೇಳಿದ್ರು. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಫೋನೇ ಮಾಡಿದ್ರು. ಆವಾಗ ಬೇಗ ಬೇಗ ರೆಡಿಯಾಗಿ ಬಂದಿದ್ದಾಯಿತು ಸ್ನಾನ ಮಾಡ್ಕೊಂಡು. ಈ ಸ್ಯಾರಿ ಏನು ಹೊಸದಾಗಿ ತೋರಿಸೋ ಅವಶ್ಯಕತೆ ಇಲ್ಲ, ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ. ನೈಋತ್ಯ ಫ್ಯಾಷನ್ ಅಂತ ಪಾವಡದಲ್ಲಿತ್ತಲ್ಲ, ಸೊ ಅವರು ಸಿಸ್ಟರ್ ನನಗೆ ಕೊಟ್ಟಿರುವಂಥ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ. ಬ್ಲೌಸ್ ಬಂದುಬಿಟ್ಟು ನಾನು ಮೀಶೋ ಅಲ್ಲಿ ತಗೊಂಡಿದ್ದು. ಅದಕ್ಕೂ ಅದಕ್ಕೂ ತುಂಬ ಮ್ಯಾಚಿಂಗ್ ಅಂತ ಎಕ್ಸಲೆಂಟ್ ಅಂತಂದೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಈ ಸ್ಯಾರಿಗೆ ಬ್ಲ್ಯಾಕಲ್ಲೇ ಬಂದಿದೆ, ಆದರೆ ನೆಟ್ಟೆಡ್ ಬ್ಲೌಸು, ಅದನ್ನು ಸ್ಟಿಚ್ ಮಾಡಿಸಿದ್ದೀನಿ. ನನಗೇನೋ ಇದೊಂಥರ ವೆಲ್ವೆಟ್ದಲ್ಲ, ಫುಲ್ ಸಾಫ್ಟಾಗಿರುತ್ತೆ, ಚುಚ್ಚಲ್ಲ ಕೈಗೂ ಹ್ಯಾಂಡ್ಗೂ ಅಂತಂದು ಹೇಳ್ಬಿಟ್ಟು ಇದನ್ನೇ ಹಾಕ್ಕೊಂಡೆ. ಅದೊಂದು ಸ್ವಲ್ಪ ಸೀಕ್ವೆನ್ಸಿ ವರ್ಕ್ ಬಂದಿದೆ ಬ್ಲೌಸಲ್ಲಿ, ಅದೊಂದು ಸ್ವಲ್ಪ ಚುಚ್ಚುತ್ತೆ. ಸೊ ಬೇಗ ಇನ್ನು ಅರ್ಜೆಂಟ್ಗೆ ಏನಕ್ಕೆ ಅಂತ ಹೇಳ್ಬಿಟ್ಟು ಇದನ್ನೇ ಹಾಕ್ಕೊಂಡು ಬೇಗ ಬಂದುಬಿಟ್ಟೆ. ಎಲಾಸ್ಟಿಕ್ ಟೋಟಲ್ ಇದು, ಯಾವುದೇ ಥರ ಹುಕ್ಕು ಓಪನ್ ಇಲ್ಲ ಬ್ಲೌಸು. ಹ್ಯಾಂಡಲ್ಲಿ ಎಲಾಸ್ಟಿಕ್ ಟೈಪ್ ಬಂದಿರುತ್ತೆ, ಪಫ್ ಇರುತ್ತಲ್ಲ ಅದು. ಮತ್ತು ಇದು ಅಷ್ಟೇ, ನಾವು ಬಾಡಿಗೆ ಹಾಕ್ಕೊಳ್ಳೋದು ಮೇ ನಾವು ಈ ಈ ಟಾಪ್ಸು ಎಲ್ಲ ಯಾವ ರೀತಿ ಹಾಕ್ಕೊತೀವಿ, ನಾವು ಹೊಲ್ಸಿರುವಂಥ ಸ್ಟಾ ಟಾಪ್ಸ್ ಆಗಿರ್ಬೋದು, ಇಲ್ಲ ಜಿಪ್ಪು ಈ ಥರ ಏನು ಇಲ್ದಿರೋಂಥ ಟಾಪ್ಸ್ ಯಾವ ರೀತಿ ವೇರ್ ಮಾಡ್ತೀವಿ ಆ ರೀತಿ ವೇರ್ ಮಾಡೋವಂಥ ಬ್ಲೌಸ್ ಇದು. ತುಂಬ ಲುಕ್ ಅಂತೂ ಎಕ್ಸಲೆಂಟ್ ಆಗಿರುತ್ತೆ. ನಿಮ್ ನಿಮಗೂ ಬೇಕಂದರೆ ಒಂದು ವೇಳೆ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಹಳೆ ಪ್ರೀವಿಯಸ್ ವೀಡಿಯೋಸಲ್ಲಿ ಅದರ ಲಿಂಕು ಕೋಡ್ ಎಲ್ಲ ಕೊಟ್ಟಿದ್ದೀನಿ ನಾನು, ಬೇಕಂದರೆ ನೀವು ಪರ್ಚೇಸ್ ಮಾಡ್ಕೋಬೋದು. ಸಿಂಪಲಾಗಿ ಈ ರೀತಿ ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನನಗೆ ಇದು ಬ್ಲ್ಯಾಕ್ ಸ್ಯಾರಿ ಸಿಕ್ತು ಬೇಗ ಅರ್ಜೆಂಟ್ಗೆ, ಅದನ್ನೇ ಹಾಕ್ಕೊಂಡು ಬಂದೆ. ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇನ್ನೂ ಹೇರ್ ನೋಡಿ ಇನ್ನೂ ಡ್ರೈ ಆಗಿಲ್ಲ, ಸ್ನಾನ ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದು ನಾನು. ಹಾಗೆ ಈಗ ಪೂಜೆಗೆ ಅಂತಂದು ಹೇಳ್ಬಿಟ್ಟು ಎಲ್ಲ ಜೋಡಿಸ್ಕೊಂತ ಇದ್ರು. ನಾವು ಬರೋಷ್ಟ್ರಲ್ಲಾಗಲೇ ಶುರು ಮಾಡಿದ್ರು ಪೂಜೆ ಎಲ್ಲನೂ. ಸೊ ನಾವು ಬಂದಿದ್ದೆ ಸ್ವಲ್ಪ ಲೇಟ್ ಅನ್ನಿಸ್ತು. ಅವರು ಕಾಲ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಬಿಟ್ಕೊಂಡೇ ಬಂದ್ವಿ. ಬೇಗ ಬೇಗ ರೆಡಿಯಾಗಿ ಬರೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಈಗ ನಮ್ಮ ಮನೆಯವ್ರು ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ಶೂಟ್ ಮಾಡಿ ತೋರಿಸ್ತಾವ್ರೆ ವಿಡಿಯೋ. ಈ ರೀತಿ ಏನಾದರೂ ಒಂದು ಫಂಕ್ಷನ್ನು ಇಲ್ಲ ಏನಾದರೂ ಒಂದು ಹಬ್ಬ ಮಾಡಬೇಕಾದ್ರೆ ಕಂಪಲ್ಸರಿ ವೀಡಿಯೋ ಶೂಟ್ಗೆ ಅಂತ ಒಬ್ರು ಇದ್ರೇ ಅದು ಆಗೋದು. ಇಲ್ಲಾಂದರೆ ಟ್ರೈಪಾಡಲ್ಲಿ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿರಲ್ಲ ವೀಡಿಯೋ ನೋಡೋದಕ್ಕೆ. ಒಬ್ಬರು ಶೂಟ್ ಮಾಡಲೇಬೇಕು. ಅದು ಯಾರಂದ್ರೆ ಅವ್ರಿಗೆ ಶೂಟ್ ಮಾಡೋಕ್ಕೆ ಬರಲ್ಲ ಯೂಟ್ಯೂಬ್ಗೂ ಆ್ಯಂಡ್ ಇನ್ಸ್ಟಾಗ್ರಾಮ್ಗೆ. ಅದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರಬೇಕು, ಕ್ಯಾಮ್ರಾಮ್ಯಾನು ಈ ರೀತಿ ಅವ್ರಿಗೆ ಚೆನ್ನಾಗಿ ಶೂಟ್ ಮಾಡೋ ಅಂಥದ್ದು ಬರುತ್ತೆ. ಅದು ನಮ್ಮ ಮನೆಯವರು ತುಂಬ ಚೆನ್ನಾಗಿ ಕಲ್ತಿದ್ದಾರೆ ವೀಡಿಯೋ ಶೂಟ್ ಅನ್ನೋದು. ನಮ್ಮ ಮನೆಯವರು ಇದ್ರಲ್ಲ ಪೂಜೆಗೆ ಅಂತಂದು ಈಗ ಇಬ್ಬರು ಒಟ್ಟಿಗೆ ಬಂದಿದ್ದಾಯಿತು. ನನಗೆ ಆರಾಮಾಗೆ ಬಿಡಪ್ಪ ಒಂದು ವ್ಲಾಗ್ ಆಯಿತು ಅಂತ ಅನ್ನಿಸ್ತು. ಹಾಗೆ ನಾವು ಬಂದಿದ್ದು ಈ ಹುಡುಗ ನನ್ನ ಪಕ್ಕ ಇದ್ದಾರಲ್ಲ ಅವ್ರು ನನ್ನ ಕ್ಲಾಸ್ಮೇಟು. ಸೊ ಹಂಗಾಗಿ ಟೆಂತ್ವರೆಗೂ ಬರಲಿಲ್ಲ, ಒಂದು ಸೆವೆಂತ್ವರೆಗೂ ಬಂದುಬಿಟ್ಟು ಆಮೇಲೆ ಬೆಂಗಳೂರು ಸೇರ್ಕೊಬಿಟ್ಟು ಅವಾಗಿಂದ ದುಡ್ದು ಮದುವೆ ಮಾಡಿಕೊಂಡು ಈಗ ಮನೆ ಕಟ್ಟಿಸ್ತಾ ಇರೋದು. ತುಂಬ ಚೆನ್ನಾಗಿರುವಂಥ ಮನೆ ಕಟ್ಟಿಸ್ತಾವ್ರೆ, ಒಳ್ಳೇದಾಗಲಿ. ಇನ್ನೂ ಮಕ್ಕಳಿಲ್ಲ, ಮಕ್ಕಳು ಆದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಮನೆ, ಹೊಸ ಮನೆ, ಹೆಂಡತಿ ಮಕ್ಕಳು ಎಲ್ಲರ ಜೊತೆ ಆರಾಮಾಗಿ ಖುಷಿಯಾಗಿರ್ಬೋದು. ಈಗ ಬಾಗಿಲು ಪೂಜೆ ಇವತ್ತು. ನಿನ್ನೆ ಮೇಲೆ ಒಂದು ಫ್ಲೋರ್ ಕಟ್ಟಿದ್ದಾರೆ, ಅದಕ್ಕೆ ಒಂದು ಟಾಪ್ ಹಾಕಿದ್ದಾರೆ. ಸೊ ಇವತ್ತು ಬಾಗಿಲು ಪೂಜೆ ಮಾಡ್ತಾವ್ರೆ. ಟೈಮು ದಿನ ಎಲ್ಲ ಚೆನ್ನಾಗಿದೆ. ಹಾಗೆ ನಾನು ಮಡ್ಲಕ್ಕಿ ಹಾಕ್ಸ್ಕೋಬೇಕು, ಇನ್ನೊಂದು ವಾರದಲ್ಲೇ ಹಾಕ್ಸ್ಕೊತೀನಿ, ವಾರ ಹತ್ತು ದಿನದಲ್ಲಿ ನಮ್ಮ ಅಮ್ಮವ್ರ ಮನೇಲಿ. ಆ ವಿಡಿಯೋಸ್ ಎಲ್ಲನೂ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಟೈಮು ಚೆನ್ನಾಗಿದೆ ಅಂತ ಅನ್ನಲ್ಲ, ಅದಕ್ಕೆ ಅದು ನೆನಪಾಯಿತು ನನಗೆ.
ಜಾತ್ರೆಗೆ ಇದು ಜಾತ್ರೆ ಇದೆ ನಮ್ಮೂರಲ್ಲಿ. ಅಂದರೆ ಫಸ್ಟ್ ದೇವ್ರ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಅವತ್ತಿನ ದಿನ ಹಾಕೊಳ್ಳೋಣ ಅಂತ ಮಡ್ಲಕ್ಕಿ ಹೊಯ್ಸ್ಕೊಳ್ಳೋಣ ಅಂದರೆ ಅವತ್ತು ಹಾಕ್ಬಾರ್ದು, ಸೋಮವಾರ ಮಂಗಳವಾರ ಬಂದಿದೆ ಅಂತ ಅಂದರು. ಸರಿ, ನಾವು ಯಾವತ್ತು ಸೋಮವಾರ ಮಂಗಳವಾರ ಈ ರೀತಿ ಮಡ್ಲಕ್ಕಿ ಹಾಕ್ಕೊಂಡಿಲ್ವಲ್ಲ, ಸರಿ ಅಂತಂದು ಬೇಡ ಅಂತ ಸುಮ್ಮನೆ ಆದ್ವಿ. ಅದಾದಮೇಲೆ ಮತ್ತೆ ಭಾನುವಾರ ಇಟ್ಕೊಂಡಿದ್ದಾರೆ ನಮ್ಮಮ್ಮ ಅವರು. ಅಂದರೆ ನನಗೊಬ್ಳಿಗೆ ಅಲ್ಲ, ನಮ್ಮ ಅತ್ತೆಯವ್ರ ಸೋದರತ್ತೆಯವರು ಮೂರು ಜನ ಇದ್ದಾರೆ, ನಮ್ಮಪ್ಪ, ಅಕ್ಕ ಮತ್ತು ತಂಗಿರಿಬ್ಬರು. ಸೊ ಅವ್ರ ಜೊತೆ ನನಗೂ ಒಟ್ಟಿಗೆ ಹಾಕ್ತಾವ್ರೆ ನಾಲ್ಕು ಜನಕ್ಕೂ ಮಡ್ಲಕ್ಕಿ. ಚೆನ್ನಾಗಿರುತ್ತೆ ಆ ವಿಡಿಯೋ, ಫ್ಯಾಮಿಲಿ ವ್ಲಾಗ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಶೇರ್ ಮಾಡ್ಕೊಂತೀನಿ ನಾನು ಮಡ್ಲಕ್ಕಿ ಹಾಕ್ಕೊಂಡ್ಮೇಲೆ. ಈಗ ನೋಡಿ, ಬಾಗಿಲಿಗೆ ಹೂನಾರ ಎಲ್ಲ ಕಟ್ಟಿಬಿಟ್ಟು ಅಲ್ಲಿ ಇದು ಬಾಗಿಲಿಗೆ ಕಟ್ಟುವಂಥದ್ದು ಇರುತ್ತಲ್ಲ, ಸೊ ಅದನ್ನು ಸ್ವಲ್ಪ ದಾರ ಬರ್ತಾ ಇರಲಿಲ್ಲ, ಅದಕ್ಕೆ ನಮ್ಮ ಮನೆಯವ್ರು ಸ್ವಲ್ಪ ಐಡಿಯಾ ಮಾಡಿಬಿಟ್ಟು ಕೊಟ್ಟರು, ಈ ರೀತಿ ಕಟ್ಟು ಅಂತಂದು ಹೇಳ್ಬಿಟ್ಟು. ಅದಕ್ಕೆ ಅದನ್ನ ಕಟ್ತಾವ್ರೆ. ಚೆನ್ನಾಗಿರುತ್ತೆ ಹಳ್ಳೀಲಿ ಈ ರೀತಿ ಪೂಜೆಗಳಾಗಿರ್ಬೋದು, ಹಬ್ಬಗಳಾಗಿರ್ಬೋದು, ಇನ್ನು ಮದುವೆ ಫಂಕ್ಷನ್ಸ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಆ ರೀತಿ ಅಂದರೆ ಅಕ್ಕಪಕ್ಕ ಜನ, ನಮ್ಮ ಕುಲಸ್ಥರಾಗಿರ್ಬೋದು, ಅಕ್ಕಪಕ್ಕ ಜನ ಪರಿಚಯ ಇರೋವಂಥವ್ರು ಎಲ್ಲರೂ ಒಟ್ಟಿಗೆ ಬಂದ್ಬಿಟ್ಟು ಈ ರೀತಿ ಪೂಜೆಗಳು ನಮ್ಮದು ನಿಮ್ಮದು ಅಂದೇನೆ ಎಲ್ಲ ಕೆಲಸಗಳು ಈ ರೀತಿ ಮಾಡ್ತಾ ಇರ್ತಾರೆ. ನೋಡ್ತಾ ಇರ್ಬೋದು. ಈಗ ಎಲ್ಲ ಎಡೆ ಹಾಕ್ಬಿಟ್ಟು ಅಲ್ಲೇ ದೀಪ ಎಲ್ಲ ಇಟ್ಟು ಪಿಳ್ಳರಾಯನಿಟ್ಟು ಈಗ ಪೂಜೆ ಮಾಡ್ತಾ ಇರೋದು. ಇದು ಅಂಗದಾರ ಕಟ್ಟಿರಲಿಲ್ಲ ಇನ್ನೂ, ಸೊ ಹಂಗಾಗಿ ನಮಗೆ ಕೈಗೆ ಹೆಣ್ಮಕ್ಳಿಗೆ ಕಟ್ಕೊಳ್ಳೋಕ್ಕೆ ಅಂತಂದು ಹೇಳ್ಬಿಟ್ಟು ಈಗ ಅರಿಶಿನ ಎಲ್ಲ ಮಾಡ್ತಾವ್ರೆ ದಾರಕ್ಕೆ. ಅದಕ್ಕೆ ಸ್ವಲ್ಪ ಹೂವು ಕಟ್ಬಿಟ್ಟಿಟ್ಟು ಈಗ ಎಡೆ ಎಲ್ಲ ಹಾಕ್ಬಿಟ್ಟು ತಂಬಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಇದೆಲ್ಲ ನೆನೆಸಿರ್ತಾರಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಎಡೆಗಿಟ್ಟು ಅದಕ್ಕೆ ಅಡಿಕೆ ಎಲೆ ಎಲ್ಲ ಇಟ್ಬಿಟ್ಟು ಅಂಗದಾರ ಇಟ್ಟು ಈಗ ಪೂಜೆ ಮಾಡೋದು. ಪೂಜೆ ಮಾಡಿಬಿಟ್ಟು ಹಾಲು ಬಿಟ್ಟು ತೆಂಗಿನಕಾಯಿ ಒಡಕಿ ಈ ರೀತಿ ಬಾಗಿಲು ಪೂಜೆ ಮಾಡಿದ್ದಾಯಿತು. ನಾವು ಎಲ್ಲರೂ ಪೂಜೆ ಮಾಡಿದ್ವಿ ಹೇಳ್ರಿ, ಬಂದಿರೋರು ಎಲ್ಲರೂ ಮಾಡಿದ್ವಿ. ಹಾಗೆ ಸ್ವಲ್ಪ ಬಾಗ್ಲಂತೂ ತುಂಬ ಇಷ್ಟ ಆಯಿತು ನನಗೆ, ತುಂಬ ದೊಡ್ಡ ಬಾಗ್ಲೇ, ಭಾಳ ಚೆನ್ನಾಗಿದೆ ಬಾಗ್ಲು ಅನ್ನೋದು. ಇವರು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇರೋದು ಇಬ್ಬರು, ಗಂಡ ಹೆಂಡತಿ ಇಬ್ರು. ಸೊ ಅಲ್ಲಿಂದ ಬಂದು ಈಗ ಇಲ್ಲಿ ಮನೆ ಕಟ್ಟಿಸ್ತಾ ಇರೋದು ಊರಲ್ಲಿ. ಇದು ಸೈಟ್ ಏನು ಇವ್ರದ್ದು ಇರಲಿಲ್ಲ, ಹೊಸದಾಗೆ ಸೈಟ್ ತಗೊಂಡು ಇದಕ್ಕೆ ಮನೆ ಕಟ್ತಾ ಇರೋವಂಥದ್ದು. ನನ್ನ ಕ್ಲಾಸ್ಮೇಟು ಇಷ್ಟು ಮಾಡಿದನಲ್ಲ ಅಂತ ನನಗೆ ತುಂಬ ಖುಷಿ ಅನಿಸುತ್ತೆ. ಮೇಯ್ನ್ ಹೇಳೋದು ಒಂದೇನೆ, ಸೊ ಯಾರೇ ಆಗಿರ್ಬೋದು, ಫಸ್ಟಿಂದ ನಾವು ಯಾವಾಗ ಬುದ್ಧಿವಂತರಾಗಿ ನಾವು ದುಡ್ದಿರುವಂಥ ಅಮೌಂಟ್ನ ಸೇವ್ ಮಾಡ್ತಾ ಬರ್ತೀವೋ ಆವಾಗ ಈ ರೀತಿ ಮಾಡೋಕ್ಕೆಲ್ಲ ಸಾಧ್ಯ. ಸೊ ನಮ್ಮ ಮನೆಯವರು ಮಾಡಿರುವಂಥ ಎಡವಟ್ಟಿಗೆ ನಾವು ಇಷ್ಟು ವರ್ಷ ಆದರೂ ಮನೆ ಕಟ್ಟಿಲ್ಲ. ಸೊ ಹಂಗಾಗಿ ನಾನು ಹೇಳೋದು ಒಂದೇನೆ, ಯಾರು ಯಾಮಾರಕ್ಕೆ ಹೋಗಬೇಡಿ, ಜೀವನ ತುಂಬ ಶಾರ್ಟು. ಅದರಲ್ಲಿ ನಮಗೆ ಜಾಸ್ತಿ ಸೆಟಲ್ಡ್ ಫ್ಯಾಮಿಲಿ ಈ ಥರ ಆದರೆ ಬೇಗ ಕಟ್ಕೊಬಿಡ್ತಾರೆ, ಯಾಕಂದರೆ ಅವ್ರಿಗೆ ಇನ್ಕಮ್ ಅನ್ನೋದು ಇರುತ್ತೆ ಸೈಡಿಂದ ಬರುವಂಥದ್ದು. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ನಮ್ಮ ದುಡಿಮೆಯಿಂದನೇ ನಾವು ಜೀವನ ನಡೆಸಬೇಕು, ನಮ್ಮ ಮನೆ ಸಾಗಬೇಕು ಅನ್ನೋರು ಮಾತ್ರ ಯಾವುದೇ ಕೆಟ್ಟ ಚಟಗಳಿಗೆ ದುರಭ್ಯಾಸಗಳಿಗೆ ಒಳಗಾದರೆ ಮಾತ್ರ ನಿಜವಾಗ್ಲೂ ಜೀವನ ಪೂರ್ತಿ ಸಫರ್ ಆಗಬೇಕು, ತುಂಬ ಬಾಧೆ ಪಡಬೇಕು. ಈಗ ನನ್ನ ಕ್ಲಾಸ್ಮೇಟ್ ಹುಡುಗ ಇಲ್ಲಿ ಮನೆ ಕಟ್ತಾವನಂದರೆ ತುಂಬ ಖುಷಿ ಅನ್ನಿಸ್ತು ನನಗೆ. ನಾವು ಈ ಟೈಮ್ ಮಾಡಬೇಕಾಗಿತ್ತಲ್ಲ ಮನೆ ಅಂತ ಅನ್ನಿಸ್ತು, ಬೇಜಾರಾಯಿತು ಸ್ವಲ್ಪ ನನ್ನ ಮನಸ್ಸಿಗೆ, ನಮ್ಮ ಇದಕ್ಕೆ. ಸೊ ಅವ್ರು ಮಾಡ್ತಾ ಇರೋದಕ್ಕೆ ತುಂಬ ಖುಷಿ ಅನ್ನಿಸ್ತು ನನಗೆ. ಯಾಕಂದರೆ ನಾವು ಮದುವೆಯಾಗಿ ಇಪ್ಪತ್ತು ವರ್ಷ ಆಯಿತು, ಇಪ್ಪತ್ತು ವರ್ಷದಲ್ಲಿ ಒಂದು ಮನೆಯೇ ಕಟ್ಬೋದಾಗಿತ್ತು. ಆದರೆ ನಮ್ಮ ಮನೆಯವ್ರು ಹಾಗೆಲ್ಲ ಕೇಳಿಲ್ಲ. ಸೊ ಈಗ ಅವರೇ ಹೇಳ್ತಾರೆ, ಇಲ್ಲ ಅವಾಗಿಂದ ನಾನು ಈ ರೀತಿ ಬುದ್ಧಿ ಮಾಡಿದರೆ ಸೊ ನಾವು ಒಂದು ಮನೆ ಕಟ್ಕೋಬೋದಾಗಿತ್ತು. ಇಲ್ಲ ಏನೋ ಒಂದು ನಾವು ಹುಟ್ಟಿದ ಮೇಲೆ ಒಂದು ನಾವು ಮಿಡ್ಲ್ ಕ್ಲಾಸ್ ಅವ್ರು ಮಾಡಬೇಕಾಗಿರೋದು ಒಂದು ಮನೆ ಕಟ್ಟಬೇಕು, ಒಂದು ಕಾರ್ ತೊಗೋಬೇಕು, ಆ ಮನೆಯಲ್ಲಿ ನಾವೆಲ್ಲ ಮಕ್ಕಳು ಮರಿ ಎಲ್ಲರೂ ಚೆನ್ನಾಗಿ ಖುಷಿ ಖುಷಿಯಾಗಿರಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ.
ಅದು ನಮಗೂ ಅದೇ ಥರನೇ ಆಸೆ. ಕಾರೇನೋ ತೊಗೊಂಡ್ವಿ ನಾವು, ಇದು ಅಂದರೆ ಪ್ರಮೋಷನ್ಸ್ಗೆ ಇದಕ್ಕೂ ಬೇಕಾಗುತ್ತೆ ಅಂತಂದು. ಆದರೆ ಮನೆ ಮಾತ್ರ ಅಷ್ಟು ಸುಲಭ ಆಗಲ್ಲ, ಅಷ್ಟು ಸುಲಭವಾಗಿ ಮನೆ ಕಟ್ಟೋಕ್ಕಾಗೋದೇ ಇಲ್ಲ. ಅದಕ್ಕೆಲ್ಲ ಸ್ವಲ್ಪ ಹೊಂದ್ಸ್ಕೋಬೇಕು ದುಡ್ಡೆಲ್ಲನೂ. ಅದಕ್ಕೋಸ್ಕರ ಮುಂಚೆಯಿಂದ ನಾವು ಈ ರೀತಿ ಇದ್ದಿದ್ರೆ ಇಷ್ಟರಲ್ಲಿ ನಾವು ಒಂದು ಮನೆ ಕಟ್ಟಿರ್ತಿದ್ವಲ್ಲ ಅಂತ ನಾನು ನಮ್ಮ ಮನೆಯವ್ರು ಅದನ್ನೇ ಮಾತಾಡ್ತಾ ಇದ್ವಿ. ಅದಕ್ಕೆ ನಿಮ್ಗೆ ಹೇಳೋದು ಒಂದೇನೆ, ಸೊ ಆದಷ್ಟು ಬೇಗ ಮದುವೆ, ನಾವು ಯಾವಾಗ ದುಡಿಮೆ ಅಂದರೆ ಮದುವೆ ಆಗಲಿ ಆಗದೇ ಇರಲಿ, ದುಡಿಮೆ ಅನ್ನೋದು ಯಾವಾಗ ಸ್ಟಾರ್ಟ್ ಮಾಡ್ತೀವೋ ಆಗಿಂದ ನಮ್ಮ ದುಡಿಮೆಯಲ್ಲಿ ಸ್ವಲ್ಪ ಖರ್ಚಿಗೆ ಅಂತ ಇಟ್ಕೊಂಡು ಇನ್ನು ಉಳಿಕೆ ಆಗಿರೋ ಅಂಥ ಅಮೌಂಟ್ನ ನಾವು ಸೇವಿಂಗ್ಸ್ ಮೂಲಕ ಮಾಡ್ಕೊಂಡು ಬಂದರೆ, ಎತ್ತಿಟ್ಕೊ ಬಂದರೆ ಅಮೌಂಟು, ನಿಜವಾಗ್ಲೂ ನೀವು ಒಂದು ಮನೆ ಕಟ್ಟೇ ಕಟ್ತೀರಾ. ಅದಕ್ಕೆ ಭರವಸೆ ನಿಜವಾಗ್ಲೂ ನಾನು ಕೊಡ್ತೀನಿ. ಯಾಕಂದರೆ ಅಷ್ಟು ಕಡಿಮೆ ಏನೋ ದುಡಿಯಲ್ಲ ಈಗಿನ ಪ್ರತಿಯೊಬ್ಬರು. ಒಂದು ಕೂಲಿ ಕೆಲ್ಸಕ್ಕೆ ಹೋಗಲಿ ಇನ್ನೂರು ಮುನ್ನೂರು ಇಲ್ದಿದ್ದು, ಸೊ ಹೆಣ್ಮಕ್ಳದ್ದು ಹೇಳ್ತಾ ಇರೋದು ನಾನು. ಗಂಡು ಮಕ್ಳಿಗೆಲ್ಲ ಏನು ಏಳ್ನೂರು ಎಂಟುನೂರು ಸಾವಿರಗಟ್ಟಲೆ ಇದೆ ಈಗ ಒಂದು ದಿನಕ್ಕೆ ಕೂಲಿ ಹೇಳೋದು ನಾನು. ಅದರಲ್ಲಿ ನಾವು ಒಂದು ಸಾವಿರ ದುಡಿದ್ರೆ ಅದರಲ್ಲಿ ಮಿನಿಮಮ್ ಅಂದರೂ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಖರ್ಚಾಗೋದು ಕಷ್ಟ, ಅಂದರೆ ಅಷ್ಟು ಸುಸ್ತಾಗಿರುತ್ತೆ. ಇನ್ನು ಉಳಿಕೆಯಾಗಿರೋ ಅಮೌಂಟ್ ಎಲ್ಲ ಸೇವ್ ಮಾಡ್ಕೊಂಡು ಬರಬೇಕು. ಆ ರೀತಿ ಮಾಡ್ಕೊಂಡು ಬಂದು ಅದ್ರ ಜೊತೆಗೆ ಒಂದು ಸ್ವಲ್ಪ ಸಾಲ ಮಾಡ್ಕೊಂಡು ನಾವು ಮನೆ ಕಟ್ಟಿದ್ರೂ ಆ ಸಾಲನ ತೀರಿಸ್ಕೋಬೋದು. ಮನೆಯಲ್ಲಿ ನಾವು ಹೆಂಡತಿ ಮಕ್ಕಳು ಎಲ್ಲರೂ ಇರ್ತೀವಲ್ಲ, ಎಲ್ಲರೂ ದುಡಿಮೆ ಮಾಡಿಬಿಟ್ಟು ಅದರಲ್ಲಿ ಸ್ವಲ್ಪ ಸ್ವಲ್ಪ ತಗೊಂಡು ಆ ರೀತಿ ಸಾಲ ಎಲ್ಲ ತೀರಿಸ್ಕೋಬೋದು. ಇದು ಎಲ್ಲರೂ ಮಾಡಲೇಬೇಕು. ಇಲ್ಲ ಹುಟ್ಟಿದ್ದಕ್ಕೆ ಸಾರ್ಥಕನೇ ಇಲ್ಲ ನಿಜವಾಗ್ಲೂ. ಹುಟ್ಟಿದ ಮೇಲೆ ಒಂದು ಮನೆ, ಒಂದು ಕಾರು, ಕಾರಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಮನೆ ಅಂತೂ ಕಟ್ಕೊಳ್ಳೇಬೇಕು. ಸೊ ಇಲ್ಲಾಂದ್ರೆ ನಾವು ಹುಟ್ಟಿನೂ ವೇಸ್ಟ್ ಅನ್ನಿಸ್ಬಿಡುತ್ತೆ, ಅಲ್ಲಿಗೆ ನಮ್ಮ ಜೀವನ ವ್ಯರ್ಥ ಅಂತ. ಯಾಕಂದರೆ ಇನ್ನೇನು ಮಾಡೋಕ್ಕಾಗಲ್ಲ ನಮ್ಮಿಂದ. ಯಾಕಂದರೆ ನಾವು ಈ ರೀತಿ ಕೂಲಿ ಕೆಲಸಗಳೆಲ್ಲ ಮಾಡಿ ನಾವು ದೊಡ್ಡ ದೊಡ್ಡದಾಗಿ ಏನೂ ಮಾಡೋಕ್ಕಾಗಲ್ಲ. ಅದೆಲ್ಲ ಒಂದು ಅದೃಷ್ಟ ಅನ್ನೋದಿದ್ರೆ ಅದು ಚಿಟಿಕೆ ಹೊಡೆಯಲ್ಲಷ್ಟಲ್ಲೇ ಎಲ್ಲನೂ ಚೇಂಜ್ ಅನ್ನೋದಾಗುತ್ತೆ ಲೈಫಲ್ಲಿ. ಅದಿಲ್ಲ ಅಂದರೆ ನಮ್ಮ ದುಡಿಮೆ ಮೇಲೆ ನಾವು ಬದುಕಬೇಕು ಅಂದರೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಮನೆ ಒಂದು ಕಟ್ಬೋದು. ಅದರಲ್ಲೂ ಏನಾದರೂ ದುರಭ್ಯಾಸಗಳಿಗೆಲ್ಲ ಒಳಗಾಗ್ಬಿಟ್ರೆ, ಕೆಟ್ಟ ಇದು ಕೆಲಸಗಳಿಗೆಲ್ಲನೂ ಮನೆಯೂ ಕಟ್ಟೋಕ್ಕಾಗಲ್ಲ. ಸೊ ಇರೋ ಇದರಲ್ಲೇ ತಿಂದ್ಕೊಂಡು ಸೊ ನಾವು ಕೊನೆ ಎಂಡ್ ಮಾಡಬೇಕಾಗುತ್ತೆ ಲೈಫ್ ಅನ್ನೋದು. ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಯಾರು ಆ ರೀತಿ ಮಾಡ್ಕೋಬೇಡಿ. ಸೊ ಈ ರೀತಿ ಚೆನ್ನಾಗಿದ್ರೆ ಸೊ ಎಲ್ರಿಗೂ ಒಂದು ಅಪ್ಪ ಅಮ್ಮಗಾಗಿರ್ಬೋದು, ರಿಲೇಷನ್ಸ್ಗಾಗಿರ್ಬೋದು, ಎಲ್ರಿಗೂ ಒಂಥರ ಖುಷಿ ಅನಿಸುತ್ತೆ. ಇಲ್ಲ ನಮ್ಮ ಜೊತೆ ಬೆಳೆದಿರುವಂಥ, ಹುಟ್ಟಿ ಬೆಳೆದಿರುವಂಥ ಫ್ರೆಂಡ್ಸ್ ಆಗಿರ್ಬೋದು, ಬಿಡಪ್ಪ ಮನೆ ಕಟ್ಕೊಂಡವನು ಅಂತ ಅಂದರೆ ಒಳ್ಳೆ ಭಾವನೆಯಲ್ಲಿ ನೋಡೋವಂಥವ್ರು ಇರ್ತಾರೆ. ಬರೀ ಕೆಟ್ಟವರೇ ಇರಲ್ಲ ಪ್ರಪಂಚದ ಮೇಲೆ, ಒಳ್ಳೆ ಭಾವನೆಯಲ್ಲಿ ನೋಡೋವಂಥವ್ರು ಇರ್ತಾರೆ. ಅಂಥವ್ರಿಗಾದ್ರೂ ಒಂದು ಇಬ್ರಿಬ್ರು ಇಬ್ಬರು ಮೂವರ್ಗಾದ್ರೂ ಖುಷಿ ಆಗುತ್ತಲ್ಲ, ಬಿಡಪ್ಪ ಹೆಂಗೋ ಮಾಡ್ಕೊಂಡ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅಟ್ಲೀಸ್ಟ್ ಯಾರು ಒಪ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಆತ್ಮಸಾಕ್ಷಿ ನಮ್ದು ಒಪ್ಪುತ್ತಲ್ಲ. ಸೊ ನಾವಿಷ್ಟು ಮಾಡಿದ್ವಿ ಹುಟ್ಟಿದ್ದಕ್ಕೆ ಅಂತ, ಅಷ್ಟು ನೀವು ಖುಷಿಯಾಗಿ ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ನೀವು ಮಲಗಬೇಕು ಅಂದರೆ ಸೊ ಇಷ್ಟಾದರೂ ಮಾಡಿರಬೇಕು. ಅದು ಒಳ್ಳೆ ರೀತಿಲಿ ನಾನು ಹೇಳ್ತಾ ಇರೋದು. ಸೊ ನಾನು ಹೇಳ್ತಾ ಇರೋದೆಲ್ಲ ಏನು ಕೆಟ್ಟ ರೀತಿಲೇ ಸಂಪಾದನೆ ಮಾಡಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಒಳ್ಳೆ ರೀತಿಲಿ ನಾವು ಇಷ್ಟು ಮಾಡಿದ್ರೆ ನಮ್ಮ ದುಡಿಮೆ ಮೇಲೆ ನಿಜ ಅದಕ್ಕೆ ಒಂದು ಅರ್ಥ ಸಿಗುತ್ತೆ, ಅದು ನೆಮ್ಮದಿ ಅನಿಸುತ್ತೆ ಮನಸ್ಸಿಗೆ ನಮಗೆ. ನಾವು ಕಷ್ಟಪಟ್ಟು ದುಡ್ದಿರೋ ಹಣದಲ್ಲಿ ನಾವು ಮಾಡಿದ್ರೆ ಅದಕ್ಕೆ ಅದಕ್ಕಿಂತಲೂ ಇನ್ನು ಒಳ್ಳೆ ನೆಮ್ಮದಿ ಇನ್ಯಾವುದೂ ಸಿಗಲ್ಲ. ಸೊ ಹಂಗಾಗಿ ನನಗೂ ಈಗ ನೋಡಿ ಇದು ಹೇಳೋಕೆ ಇಷ್ಟ ಆಯಿತು ನನಗೆ. ಯಾಕಂದರೆ ನಾವು ಸಫರ್ ಪಡ್ತಾ ಇದ್ದೀವಿ ಈಗ ಜೀವನದಲ್ಲಿ, ತುಂಬ ನೋವು ಪಡ್ತಾ ಇದ್ದೀವಿ ಎಲ್ಲ ಹೋದ್ಮೇಲೆ. ಸೊ ಈಗ ಬುದ್ಧಿ ಮಾಡ್ತಾ ಇದ್ದೀವಿ. ಈಗ ನಮಗೆ ಅದು ಹೋಗಿರುವಂಥ ಸಾಲಗಳೇ ಕ್ಲಿಯರ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಅದರಲ್ಲಿ ನಾವು ಈ ಮನೆ ಇದೆಲ್ಲನೂ ಆಗದೇ ಇರೋ ವಿಚಾರ. ಅದು ಮುಂದೆ ನೋಡ್ಬೇಕು. ಇನ್ನೂ ಇನ್ನೂ ಒಂದು ಹದಿನೈದು ಇಪ್ಪತ್ತು ವರ್ಷದ ಮೇಲೆ ಮಾತಾಗುತ್ತೆ ನಾವು ಮನೆ ಕಟ್ಕೋಬೇಕು ಅಂದ್ರೂ.
ಯಾಕಂದರೆ ಅಷ್ಟೊಂದು ಇ ಎಮ್ ಐಸ್ ಅಂತೆ, ಮತ್ತು ಅವು ಇವು ಚೀಟಿಗಳಂತೆ, ಅದು ಇದು ಹಾಕ್ಕೊಬಿಟ್ಟು ತುಂಬ ಇದಾಗ್ಬಿಡ್ತು. ಎಲ್ಲನೂ ಸಾಲಗಳೇ ಆಗಿದೆ. ಜಾಸ್ತಿ ನಾವು ಸೇವಿಂಗ್ಸ್ ಎಲ್ಲ ಮಾಡ್ತಾಯಿಲ್ಲ ಚೀಟಿಗಳು ಅನ್ನಲ್ಲ, ಅದರಲ್ಲೆಲ್ಲ ತೊಗೊಂಡಿರುವಂಥದ್ದು ಸಾಲ ನಾವು ಕಟ್ತಾ ಇರೋವಂಥದ್ದು ಈಗ. ಅದಕ್ಕೋಸ್ಕರ ಅದು ಇನ್ನೂ ಕ್ಲಿಯರ್ ಆಗಬೇಕಂದ್ರೆ, ಈಗ ನಮ್ಮ ಕಾರ್ ಲೋನ್ ಕ್ಲಿಯರ್ ಆಗಬೇಕಂದ್ರೂ ಫೈವ್ ಇಯರ್ಸ್ ಬೇಕು. ಅದರಲ್ಲಿ ಚೀಟಿಗಳು ಇನ್ನೂ ಕ್ಲಿಯರ್ ಆಗಬೇಕಂದ್ರೆ ಎರಡು ಮೂರು ವರ್ಷ ವೆಯ್ಟ್ ಮಾಡ್ಬೇಕು ನಾವು. ಅಷ್ಟರಲ್ಲಿ ನಮ್ಮ ದುಡಿಮೆ, ನಮ್ಮ ಒಂದು ಹೋಪ್ ಅನ್ನೋದು ಒಂದು ಇದಾಗ್ಬಿಡುತ್ತೆ. ಅಂದರೆ ಮನ್ಸಿಗೆ ತುಂಬ ಬೇಜಾರು ಅನ್ನಿಸ್ಬಿಡುತ್ತೆ, ಜಿಗುಪ್ಸೆ ಆಗ್ಬಿಡುತ್ತೆ ಮನಸ್ಸು. ಅಯ್ಯೋ ಎಷ್ಟು ದುಡಿದ್ರು ಬರೀ ಸಾಲಗಳೇ ಕಟ್ಟಬೇಕಲ್ಲ ಅನ್ನೋ ಒಂದು ಭಾವನೆ ಬಂದ್ಬಿಡುತ್ತೆ ಮನಸ್ಸಿಗೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸೊ ನೀವು ಈಗಿಂದನೇ ಸೇವಿಂಗ್ಸನ್ನು ಸ್ಟಾರ್ಟ್ ಮಾಡಿ. ಸೊ ನೀವು ಒಳ್ಳೆ ಲೈಫ್ನ ಲೀಡ್ ಮಾಡ್ತೀರಾ. ಆದಷ್ಟು ನಾ ಬರುತ್ತೆ ಕೆಟ್ಟ ಅಭ್ಯಾಸಗಳು ಕಲ್ತವ್ರಿಗೆ ಲಾಸ್ಟಿಗೆ ಬರುತ್ತೆ ಬುದ್ಧಿ. ಸೊ ಅವಾಗ ಬಂದರೆ ವೇಸ್ಟ್ ಅಂತಂದು ಹೇಳ್ತೀನಿ ನಾನು. ಈಗಿಂದ ಒಂದು ಸೇವಿಂಗ್ಸನ್ನು ಸ್ಟಾರ್ಟ್ ಮಾಡಿ, ಸೊ ನೀವು ಒಂದು ಒಳ್ಳೆ ಲೈಫ್ನ ಲೀಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೊನೆಗೆ ಪೂಜೆ ಎಲ್ಲ ಮುಗೀತು, ನಾವು ಎಲ್ಲ ಪೂಜೆ ಮಾಡಿದ್ವಿ. ಈಗ ಅಂಗದಾರೆಲ್ಲ ಕಟ್ಟಾದ್ಮೇಲೆ ಪ್ರಸಾದ ಕೊಡ್ತಾರೆ. ಪೂಜೆ ಎಲ್ಲ ಆದಮೇಲೆ ಮಂಡಕ್ಕಿ, ಅದಕ್ಕೆ ಸ್ವಲ್ಪ ಬೆಲ್ಲ ಕಾಯಿ ಎಲ್ಲ ಕುಟ್ಟಾಕಿ, ನಮ್ಮ ಹಳ್ಳಿ ಸೈಡೆಲ್ಲ ಪ್ರಸಾದ ಅಂದರೆ ಈ ರೀತಿನೇ ಕೊಡೋದು. ಅದಕ್ಕೆ ಈಗ ಮನೆ ಪೂಜೆ, ಬಾಗಿಲು ಪೂಜೆ ಎಲ್ಲ ಆಯ್ತಲ್ಲ, ಈಗ ಎಲ್ರಿಗೂ ಪ್ರಸಾದ ಕೊಡ್ತಾವ್ರೆ. ಅವರು ನನ್ನ ಫ್ರೆಂಡ್ ಹೇಳಿದ್ನಲ್ಲ, ಓಬಳರಾಜನ ಹೆಂಡತಿ. ಸೊ ಇವರು ಬೆಂಗಳೂರಲ್ಲೇ ಜಾಸ್ತಿ ಇರುವಂಥದ್ದು ಇವ್ರ ಮದುವೆ ಆದಾಗಿಂದನೂ. ಸೊ ಇಲ್ಲಿಲ್ಲ. ಅದಕ್ಕೆ ನಮ್ಮ ಮನೆಯವರು ನಿಮಗೂ ಪರಿಚಯ ಮಾಡಿಸ್ಕೊಡ್ತೀನಿ ಬಾ ಅಂತಂದು ಅವರು ಕರ್ಕೊಂಡು ಬಂದರು. ಸೊ ನಮ್ಮ ಮನೆಯವರು ಇದು ಬಾರ್ಬೆಂಡಿಂಗ್ ವರ್ಕ್ ಮೊನ್ನೆ ಮಾಡಿದ್ರಲ್ಲ, ಇದೇ ಮನೆಯೇ ಮೇಲ್ಗಡೆ ನಾನು ತೋರಿಸಿದ್ದೀನಿ ವಿಡಿಯೋದಲ್ಲಿ. ಸೊ ಹಂಗಾಗಿ ತುಂಬ ಚೆನ್ನಾಗಿ ಮಾತಾಡ್ತಾರೆ. ನಮ್ಮ ಹಳ್ಳಿಯವ್ರಂದ್ರೆ ಅಷ್ಟೇ ಅಲ್ವಾ, ತುಂಬ ಒಳ್ಳೆ ಆತ್ಮೀಯತೆಯಿಂದ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ ಇವ್ರು ನಮ್ಮ ಮಾವ. ಸೊ ಇವರು ಬಂದ್ಬಿಟ್ಟು ಈಗ ಪೂಜೆ ಮಾಡ್ತಾವ್ರು ನೋಡಿ, ಬಾಗಿಲು ಪೂಜೆ. ಎಲ್ಲರೂ ಒಟ್ಟಿಗೆ ಬಂದವ್ರು, ಎಲ್ಲರೂ ನಮ್ಮ ಮನೆಯವರು ಎಲ್ಲರೂ ಮಾಡಿದ್ರು ಪೂಜೆ ಅನ್ನೋದು. ಸೊ ಅದೊಂದು ಸ್ವಲ್ಪ ಎಡಿಟಿಂಗಲ್ಲಿ ಇದಾಗಿದೆ, ನಮ್ಮ ಮನೆಯವ್ರದ್ದು ಜಾಸ್ತಿ ತೋರಿಸಿಲ್ಲ ಅನಿಸುತ್ತೆ. ಅದು ಸ್ವಲ್ಪ ರಿವರ್ಸ್ ಆಗಿತ್ತು ವಿಡಿಯೋ, ಹಂಗಾಗಿ ಅದನ್ನು ತೋರ್ಸೋಕ್ಕಾಗಲಿಲ್ಲ ನನಗೆ. ಈಗ ಎಲ್ಲರೂ ಪೂಜೆ ಮುಗಿಸ್ಬಿಟ್ಟು ನೆಕ್ಸ್ಟ್ ಅವ್ರವ್ರ ಮನೆಗಳಿಗೆ ಹೋಗೋದು. ನೋಡಿ ಈ ರೀತಿ ಇರುತ್ತೆ, ಸಿಂಪಲಾಗೆ ತುಂಬ ಒಳ್ಳೆ ಇದರಿಂದ ಮಾಡಿದ್ದಾಯ್ತು ಪೂಜೆ. ಫೈನಲಿ ಎಡೆಗಳೆಲ್ಲ ಎಲ್ರಿಗೂ ಹೆಣ್ಮಕ್ಳಿಗೆ ಎಲ್ರಿಗೂ ಕೊಟ್ಟರು. ನಾವು ಮನೆಗೆ ಹೆಣ್ಮಗಳಾಗಬೇಕು ನಾನು, ಹಂಗಾಗಿ ನಮಗೂ ಕೊಟ್ಟಿದ್ದಾಯಿತು. ಈಗ ನಮ್ಮ ಮಾವನಿಗೂ ಪ್ರಸಾದ ಕೊಟ್ಬಿಟ್ಟು ತುಂಬ ತಮಾಷೆಯಿಂದ ತುಂಬ ಚೆನ್ನಾಗಿ ಎಲ್ಲರೂ ಮಾತಾಡಿದ್ದಾಯಿತು. ನನಗಂತೂ ತುಂಬ ಇಷ್ಟ ಆಯಿತು ಪೂಜೆಗೆ ಬಂದಿದ್ದು. ಇದೇ ಮನೆಯೇ ನೋಡ್ತಾ ಇರ್ಬೋದು. ಸೊ ನಾನು ಮೊನ್ನೆನೇ ತೋರಿಸಿದ್ದೆ ನಾನು ಎಂಟ್ರಿ ಆಗಬೇಕಾದ್ರೆ ಸ್ವಲ್ಪ ವೀಡಿಯೋ ಸೈಡಲ್ಲಿ ನೋಡ್ತಾ ಇರ್ಬೋದು. ಮೇಲ್ಗಡೆ ಒಂದು ಫ್ಲೋರ್ ಕಟ್ಟಿದ್ದಾರೆ. ಸೊ ನಾನು ಅದೇ ಒಳ್ಳೆ ಮನಸ್ಸಿಂದ ನಿನ್ನ ಹೆಣ್ಮಗಳು ಬಲಗಾಲಿಟ್ಟು ಒಳಗಡೆ ಬಾರಮ್ಮ ಅಂತಂದು ಹೇಳಿದ್ರು. ನಾನು ಅದೇ ಹೇಳಿದೆ, ಇದ್ರ ಮೇಲೆ ಇನ್ನು ಮೂರು ಫ್ಲೋರ್ ಕಟ್ಟೋ ಥರ ಆಗಲಿ, ಒಳ್ಳೆ ಮನಸ್ಸಿದ್ರೆ ಎಲ್ಲಿ ಬೇಕಾದರೂ ದುಡ್ದಿರೋದು ಕೈಗೆ ಸಿಗುತ್ತೆ. ಒಳ್ ಒಟ್ಟಿನಲ್ಲಿ ನಮ್ಗೆ ಏನು ಗೊತ್ತಾ, ಕೈಯಲ್ಲಿ ದುಡಿಮೆ ಇರಬೇಕು, ಕೆಟ್ಟ ಅಭ್ಯಾಸಗಳು ಏನು ಕಲ್ತಿರಬಾರ್ದು. ಹಂಗಿದ್ರೆ ಯಾರು ಬೇಕಾದರೂ ಕಟ್ಬೋದು ಮನೆ. ಸೊ ಯಾಕೆ ಕಟ್ಟೋಕ್ಕಾಗಲ್ಲ, ಆರಾಮಾಗಿ ಕಟ್ಬೋದು. ಮನೆ ಅಂತಂದೇ ಅಲ್ಲ, ನೀವೇನು ಏನು ಅಂದ್ಕೊಂಡಿರ್ತೀರ ಲೈಫಲ್ಲಿ ಅದೆಲ್ಲ ಸಾಧಿಸ್ಬೋದು. ನಮಗೆ ಅಂದರೆ ನಮ್ಮ ಕೈಲಿ ಆಗುವಂಥದ್ದು, ಆಗದೆ ಇರೋವಂಥದ್ದೆಲ್ಲ ಅಲ್ಲ. ನಮ್ಮ ದುಡಿಮೆಗೆ ನಮ್ಮ ಇನ್ಕಮ್ಗೆ ತಕ್ಕಂತೆ ನಾವು ಕನಸುಗಳನ್ನ ಕಾಣಬೇಕು ಅಂತಾರೆ, ಅದೂ ನಿಜಾನೇ. ಸೊ ಹಾಗೆ ನಮ್ಮ ಅವರು ನನ್ನ ಫ್ರೆಂಡ್ ಇದ್ರಲ್ಲ, ಅವರ ಮಿಸ್ಸಸ್ಸು ಅವ್ರ ಮಾವನಿಗೆ ಮಂಡಕ್ಕಿ ಕೊಡೋಕ್ಕೆ ಅಂತಂದು ಹೋಗಿದ್ದಾರೆ ಅಲ್ಲಿಗೆ. ಅಂಗಡಿ ಹತ್ರ ಕೂತಿತ್ತು.
ಅಲ್ಲಿಂದ ಇನ್ನು ಮಂಡಕ್ಕಿ ಕೊಟ್ಬಿಟ್ಟು ಮತ್ತೆ ಬಂದಿದ್ದಾಯ್ತು ಇಲ್ಲಿಗೆ. ನೋಡ್ತಾ ಇರ್ಬೋದು, ಇನ್ನೂ ಫಿನಿಶಿಂಗ್ ಏನೂ ಆಗಿಲ್ಲ. ಇಲ್ಲಿಗೆ ಬಾಗಿಲಿಟ್ಟಿರೋ ಪೂಜೆ ಅಷ್ಟೇ, ಬಾಗಿಲಿಡೋ ಪೂಜೆ ಇವತ್ತು ಮಾಡಿರೋದು. ಇನ್ನೂ ಇದೆಲ್ಲ ಪ್ಲಾಸ್ಟಿಂಗ್ ಎಲ್ಲ ಮಾಡಬೇಕಲ್ವ, ಸೊ ಹಂಗಾಗಿ ಮನೆಯೂ ತುಂಬ ದೊಡ್ಡದಾಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೆಲ್ಲ ರೆಡಿ ಆದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಿಮಗೆ ಗೃಹ ಪ್ರವೇಶ ಅದೆಲ್ಲ ಇರುತ್ತಲ್ಲ, ಸೊ ಅವಾಗ ತಪ್ಪದೆ ನಾನು ಶೇರ್ ಮಾಡ್ಕೊತೀನಿ. ಸೊ ಒಳಗಡೆ ನೋಡ್ತಾ ಇರ್ಬೋದು, ಎಲ್ಲ ಅಡುಗೆ ಮನೆ ಆಗಿರ್ಬೋದು, ದೇವ್ರ ಮನೆ, ಬೆಡ್ರೂಮ್ಗಳು, ಈ ರೀತಿ ಎಲ್ಲನೂ ರೆಡಿ ಮಾಡಿಸಿದ್ದಾರೆ. ಚೆನ್ನಾಗಿರುತ್ತೆ, ಏನೋ ಒಂಥರ ಒಂದು ಮನೆ ಕಟ್ಟೋ ಅಷ್ಟು ಖುಷಿ ಇನ್ಯಾವುದು ಕೊಡಲ್ಲ. ಹಾಗೆ ನನಗೆ ಹೇಳಿದ್ರಲ್ಲ, ನೀನು ಬಲಗಾಲಿಟ್ಟು ಒಳಗಡೆ ಹೋಗಮ್ಮ ಹೆಣ್ಮಗಳು ಅಂತಂದು, ಅದಕ್ಕೆ ನಾನು ಕೈ ಮುಗಿದು ಬಂದೆ ಒಳಗಡೆ. ಒಳ್ಳೇದಾಗಲಿ ನಿಮ್ಮ ಮನೆ ಚೆನ್ನಾಗಿ ಹಾಲು ಉಕ್ದಂಗೆ ಉಕ್ಲಿ ಅಂತಂದು ಹೇಳ್ಬಿಟ್ಟು. ಹಾಗೆ ಇವ್ರ ಗಂಡ ಹೆಂಡ್ತಿ ಇವರಿಬ್ಬರೇ ಮನೆ ಕಟ್ಟಿಸ್ತಾ ಇರೋದು. ಸೊ ನೋಡಿ, ನನ್ನ ಕ್ಲಾಸ್ಮೇಟ್ ಹುಡುಗ ಒಂದು ಮನೆ ಕಟ್ತಾವನೆ, ತುಂಬ ಖುಷಿ ಆಯಿತು. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ. Thank you for watching.